ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 216ನೆಯ ಅಧ್ಯಾಯವಾದ ಮೃಗರೂಪಧರನಾದ ಈಶ್ವರನ ಶೃಂಗದ ಮೂರು ತುಂಡುಗಳು ಪ್ರತಿಷ್ಠಿತವಾದ ಪ್ರದೇಶಗಳೇ ಶೃಂಗೇಶ್ವರ, ಉತ್ತರ ಗೋಕರ್ಣೇಶ್ವರ, ದಕ್ಷಿಣ ಗೋಕರ್ಣೇಶ್ವರ ಕ್ಷೇತ್ರಗಳಾದುದು ಮತ್ತು ಅವುಗಳ ಮಹಿಮೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಬ್ರಹ್ಮನು ಹೇಳುತ್ತಾನೆ, ಆ ಶ್ಲೇಷ್ಮಾತಕ ವನದಿಂದ ಮೃಗರೂಪಧರನಾದ ಈಶ್ವರನು ಹೊರಟು ಹೋಗಲಾಗಿ ದೇವೋತ್ತಮರು ನನ್ನೊಡನೆ ಆಲೋಚಿಸಿ ಮೂರು ಭಾಗವಾಗಿ ಬೇರೆ ಬೇರೆಯಾದ ಆ ಮೃಗಶೃಂಗವನ್ನು ವಿದ್ಯುಕ್ತವಾದ ಕ್ರಮದಿಂದ ಪ್ರತಿಷ್ಠಿಸಬೇಕೆಂದು ನಿರ್ಣಯಿಸಿದರು. ಇಂದ್ರನು ತನ್ನ ಕೈಯಲ್ಲಿದ್ದ ಶೃಂಗಾಗ್ರವನ್ನು ಸ್ವರ್ಗಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಸ್ಥಾಪಿಸಿದನು. ನಾನು ನನ್ನ ಕೈಯಲ್ಲಿದ್ದ ಆ ಪ್ರಭುವಿನ ಶೃಂಗದ ಮಧ್ಯಭಾಗವನ್ನು ಆ ಕ್ಷೇತ್ರದಲ್ಲಿಯೇ ವಿದ್ಯುಕ್ತವಾಗಿ ಸ್ಥಾಪಿಸಿದೆನು. ನಾನು ಸ್ಥಾಪಿಸಿದ ವಿಶೇಷ ಗುಣವುಳ್ಳ ಆ ಉತ್ತಮ ಕ್ಷೇತ್ರವು ದೇವತೆಗಳಿಂದಲೂ ದೇವರ್ಷಿಗಳಿಂದಲೂ ಸಿದ್ಧರಿಂದಲೂ ಬ್ರಹ್ಮರ್ಷಿಗಳಿಂದಲೂ ಗೋಕರ್ಣವೆಂಬ ಹೆಸರಿನಿಂದ ಪ್ರಸಿದ್ಧವಾಯಿತು. ಆಮೇಲೆ Vishnu ವು ಶಿವನ ಶೃಂಗದ ಮೂಲಭಾಗವನ್ನು ದೇವತೀರ್ಥದಿಂದ ಸ್ಥಾಪಿಸಿದನು. ಆ ಕ್ಷೇತ್ರಕ್ಕೆ ಶೃಂಗೇಶ್ವರವೆಂಬ ಉತ್ತಮ ನಾಮವಾಯಿತು. ತನ್ನ ಆ ಶೃಂಗವು ಮೂರು ಭಾಗವಾಗಿ ಬೇರೆ ಬೇರೆ ಕಡೆಯಲ್ಲಿ ಸ್ಥಾಪಿತವಾಗಲು ಭಗವಂತನಾದ ಈಶ್ವರನು ಉತ್ಸುಕನಾಗಿ ಆ ಸ್ಥಳಗಳಲ್ಲಿ ತನ್ನ ಒಂದು ಅಂಶದಿಂದ ಸಾನ್ನಿಧ್ಯವನ್ನು ಉಂಟು ಮಾಡಿದನು. ಈಶ್ವರನು ಮೃಗರೂಪದಲ್ಲಿ ತನ್ನ ಶತಾಂಶವನ್ನೂ ಎಂದರೆ ಪೂರ್ಣ ಭಾಗವನ್ನೂ ಉಪಯೋಗಿಸಿದನು. ಆ 100ರಲ್ಲಿ ಎರಡಂಶಗಳನ್ನು ತನ್ನ ಶೃಂಗದ ಮೂರು ಭಾಗಗಳಲ್ಲಿ ನೆಲೆಗೊಳಿಸಿದನು.
ವಿಭುವಾದ ಆ ಭಗವಂತನು ಕೊಂಬನ್ನು ಮಾತ್ರ ಬಿಟ್ಟು ಉಳಿದ ಮೃಗದೇಹದಿಂದ ಹೊರಟು ಹೋಗಿ ತನ್ನ ಹಿಮಗಿರಿಯ ತಪ್ಪಲನ್ನು ತಾನು ಸೇರಿದನು. ತನ್ನ ಶೃಂಗವು ಮೂರು ತುಂಡಾಗಲು ಏಕಾಗ್ರಗತಿಯಿಂದ ಆ ಪ್ರಭುವು ಹೊರಟು ಹೋದ ಆ ಶೈಲೇಶ್ವರದಲ್ಲಿ ವಿಭುವಾದ ಆ ಈಶ್ವರನ ಫಲ ಸಮೃದ್ಧಿಯು ಪೂರ್ಣವಾಗಿ ಇರುವುದು. ಬಳಿಕ ಸುರಾಸುರ ಗುರುವು ಭೂತನಾಥನೂ ಆದ ಮಹೇಶ್ವರನನ್ನು ದೇವ ದಾನವ ಗಂಧರ್ವರು ಸಿದ್ಧ ಯಕ್ಷ ಮಹಾನಾಗರು ಉಗ್ರವಾದ ತಪಸ್ಸಿನಿಂದ ಸೇವಿಸಿ ಬಗೆ ಬಗೆಯ ವರಗಳನ್ನು ಪಡೆದರು. ಶ್ಲೇಷ್ಮಾತಕ ವನವನ್ನು ಪೂರ್ತಿಯಾಗಿ ತೀರ್ಥಯಾತ್ರೆಯ ಉದ್ದೇಶದಿಂದ ಸಂಚರಿಸಿ ಪ್ರದಕ್ಷಿಣೆಯನ್ನು ಮಾಡಿದರು. ದೇವಾದಿಗಳು ಹಾಗೆ ತೀರ್ಥ ಫಲಗಳನ್ನು ಕ್ಷೇತ್ರ ಮಹಾಫಲಗಳನ್ನು ಲೋಕಕ್ಕೆ ತೋರಿಸಿ ಅಲ್ಲಿಂದ ತಮ್ಮ ತಮ್ಮೆಡೆಗೆ ಹಿಂತಿರುಗಿದರು. ಹಾಗೆ ದೇವಾದಿಗಳು ಅಲ್ಲಿಂದ ಹೊರಟು ಹೋಗಲಾಗಿ ಬಳಿಕ ಪುಲಸ್ತ್ಯ ಬ್ರಹ್ಮಪುತ್ರನಾದ ರಾವಣನು ತನ್ನ ಸಹೋದರರಾದ ರಾಕ್ಷಸರೊಡನೆ ಅಲ್ಲಿಗೆ ಬಂದು ಉಗ್ರವಾದ ತಪಸ್ಸಿನಿಂದಲೂ ಅತಿಶಯವಾದ ಸೇವೆಯಿಂದಲೂ ಅವ್ಯಯನೂ ವಿಭುವೂ ದೇವನೂ ಆದ ಗೋಕರ್ಣೇಶ್ವರನನ್ನು ಆರಾಧಿಸಿದನು. ವರದನಾದ ಶಂಕರನು ತೃಪ್ತನಾಗಿ ಅವನಿಗೆ ಒಲಿಯಲು ಆ ರಾಕ್ಷಸನು ತ್ರಿಲೋಕ ವಿಜಯವನ್ನೇ ತನಗೆ ವರವಾಗಿ ಬೇಡಿದನು. ಆ ರಾವಣನು ಆ ಪರಮೇಶ್ವರನ ಅನುಗ್ರಹದಿಂದ ತನ್ನ ಮನೋಭಿಲಷಿತವನ್ನೆಲ್ಲ ಪಡೆದು ತ್ರಿಲೋಕ ವಿಜಯಕ್ಕಾಗಿ ಬೇಗನೆ ಆ ಕ್ಷಣದಲ್ಲೇ ಹೊರಟನು. ಆತನು ಇಂದ್ರಜಿತುವಿನೊಡನೆ ಹೋಗಿ ಮೂರು ಲೋಕಗಳನ್ನೂ ದೇವಾಧಿಪನಾದ ಇಂದ್ರನನ್ನೂ ಜಯಿಸಿ ವಜ್ರಪಾಣಿಯಾದ ಆತನು ಹಿಂದೆ ಶ್ಲೇಷ್ಮಾತಕ ವನದಿಂದ ತೆಗೆದುಕೊಂಡು ಹೋಗಿ ಸ್ವರ್ಗದಲ್ಲಿ ಸ್ಥಾಪಿಸಿದ್ದ ಮೃಗರೂಪಧರನಾದ ಶಿವನ ಶೃಂಗದ ಅಗ್ರಭಾಗವನ್ನು ಕಿತ್ತು ತಂದನು. ಹಾಗೆ ಇಂದ್ರಜಿತುವಿನೊಡನೆ ಹೋಗಿ ಇಂದ್ರಲೋಕದಿಂದ ಕಿತ್ತು ತಂದ ಶೃಂಗಾಗ್ರಭಾಗವನ್ನು ಪಶ್ಚಿಮ ಸಮುದ್ರ ತೀರದಲ್ಲಿ ಸ್ವಲ್ಪ ಕಾಲವಿಟ್ಟು ಸಂಧ್ಯಾವಂದನೆಯನ್ನು ಆಚರಿಸುವಷ್ಟರಲ್ಲಿಯೇ ಆ ಶೃಂಗವು ಭೂಮಿಯಲ್ಲಿ ನಾಟಿಕೊಂಡಿತು.
ಸಂಧ್ಯಾವಂದನೆಯನ್ನು ಮಾಡಿ ಬಂದ ರಾವಣನು ದೃಢವಾಗಿ ನಾಟಿಕೊಂಡಿದ್ದ ವಜ್ರ ಸಮಾನವಾದ ಆ ಶೃಂಗವನ್ನು ಬಲದಿಂದಲೂ ಕೀಳಲಾರದೆ ಅಲ್ಲಿಯೇ ಬಿಟ್ಟು ಲಂಕೆಗೆ ಹೊರಟು ಹೋದನು. ಮಹಾಮತಿಯೇ, ಹಾಗೆ ಶೃಂಗವು ತಾನಾಗಿ ನೆಲೆಸಿದ ಆ ಕ್ಷೇತ್ರವೇ ದಕ್ಷಿಣ ಗೋಕರ್ಣವೆನಿಸಿಕೊಂಡಿದೆ. ಭೂತಪತಿಯಾದ ಶಿವನು ಅಲ್ಲಿ ತಾನಾಗಿ ಪ್ರತಿಷ್ಠಿತನಾದನು. ಬ್ರಹ್ಮರ್ಷಿಯೇ, ಮಹಾತ್ಮನಾದ ಉತ್ತರ ಗೋಕರ್ಣೇಶ್ವರನು ದಕ್ಷಿಣ ಗೋಕರ್ಣೇಶ್ವರನ ಮತ್ತು ಶೃಂಗೇಶ್ವರ ಶೈಲೇಶ್ವರರ ಸೃಷ್ಟಿ ಸ್ಥಿತಿಗಳನ್ನು, ಕ್ಷೇತ್ರದ ಮಹಾಫಲ ಸಮೃದ್ಧಿಯನ್ನು, ತೀರ್ಥೋತ್ಪತ್ತಿ ಮಹಿಮೆಗಳನ್ನು ವಿಸ್ತಾರವಾಗಿಯೂ ಅನುಕ್ರಮವಾಗಿಯೂ ನಿನಗೆ ಹೇಳಿದೆನು. ವತ್ಸ, ಮತ್ತೇನನ್ನು ಕೇಳಲು ಬಯಸುವೆಯೋ ಕೇಳು. ಇತಿ ಶ್ರೀ ವರಾಹಪುರಾಣೆ ಗೋಕರ್ಣ ಶೃಂಗೇಶ್ವರಾದೀನಾಂ ಮಾಹಾತ್ಮ್ಯಂ ನಾಮ ಷೋಡಶಾಧಿಕ ದ್ವಿಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 217ನೆಯ ಅಧ್ಯಾಯವಾದ ಶ್ರೀ ಧರಣಿ ವರಾಹ ಸಂವಾದ ಫಲಶ್ರುತಿಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.